ನಮ್ಮ ಹಳ್ಳಿ ಕಡೆ ಎಲ್ಲರೂ ಒಂದು 10 ಕೋಳಿ 20 ಕೋಳಿ ಸಾಕಾಣಿಕೆ ಮಾಡ್ಕೋತಿದ್ರು. ಅದೇ ಥರ ನಾವು ಇವತ್ತು ಈ ಕಸಬನ್ನ ಬಿಡಬಾರ್ದು, ನಾವು ರೈತರ ಮಕ್ಕಳಾಗಿ ಹುಟ್ಟಿದ ಮೇಲೆ ಅಂದ್ಬಿಟ್ಟು ನಾನು 5 ವರ್ಷಗಳಿಂದ kadaknath ಕೋಳಿನ ಸಾಕಾಣಿಕೆ ಮಾಡ್ತಾ ಇದ್ದೆ. ಇದನ್ನ ಪ್ಯೂರ್ ಬ್ರೀಡು ನಾವು ಮಹಾರಾಷ್ಟ್ರದಿಂದ ತಂದು ಸಾಕಾಣಿಕೆ ಮಾಡ್ತಿದ್ದೋ. ಮತ್ತು ನಮಗೆ ಡಿಮ್ಯಾಂಡು ನಾಟಿ ಕೋಳಿ ಮತ್ತು kadaknath ಎರಡೂ ಬಂದಾಗ ಇವಾಗ ನಾವೊಂದು 3 ವರ್ಷದಿಂದ ನಾಟಿ ಕೋಳಿನೂ ಕೂಡ ನಾವು ಸಾಕಾಣಿಕೆ ಮಾಡ್ತಾ ಇದ್ದೀನಿ. ಇವಾಗ ಕಡಕ್ನಾಥಲ್ಲಿ B1, B2, B6, B12 ಏನಿದೆ ಅತಿ ಹೆಚ್ಚು ಹೊಂದಿರೋ ಗುಣ ಮತ್ತು ಕೊಲೆಸ್ಟ್ರಾಲ್ 0 ಇರ್ತದೆ. ಅದು ಮಾಂಸ ಎಲ್ಲ ಕಪ್ಪಿನ ಬಣ್ಣ ಹೊಂದಿರುತ್ತೆ. ಇದು ಮಾಂಸದ ರೇಟ್ ಬಂದು ಇವತ್ತು 800ರಿಂದ 900 ರೂಪಾಯಿ ಅಮೌಂಟ್ ಇದೆ. ಮತ್ತು kadaknath ಮೊಟ್ಟೆ ಪ್ರೈಸ್ ಬಂದು ಇವತ್ತು 50ರಿಂದ 55 ರೂಪಾಯಿ ಇದೆ. ಕೋಳಿಲಿ ತುಂಬ ವಿಧಾನಗಳಿದೆ, ಅದರಲ್ಲಿ ಪ್ಯೂರ್ ನಾಟಿ ಅಂತ ನಾವು ಸಾಕಾಣಿಕೆ ಮಾಡ್ಕೋತಾ ಇದ್ದೀವಿ. ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಜೋಳ ಎಲ್ಲ ನೆನೆಸಿಡ್ತೀವಿ. ನೈಟ್ 2 ದಿನ ನೆನೆಸಿದ್ರೆ 3ನೇ ದಿನಕ್ಕೆ ಅದಕ್ಕೆ ಮೊಳಕೆ ಬಂದಿರ್ತದೆ. ಅಂಥ ಜೋಳ ಹಾಕೋದೆ ಅದು ಆರೋಗ್ಯವಾಗಿರ್ತದೆ. ಮತ್ತು ಜೋಳ ಆಗ್ಬೋದು, ರಾಗಿ ಆಗ್ಬೋದು, ಭತ್ತ ಆಗ್ಬೋದು, ಹೆಸರು ಕಾಳು ಆಗ್ಬೋದು, ಕಡಲೆಕಾಳು ಆಗ್ಬೋದು, ನೆನೆಸ್ಬಿಟ್ಟು 3 ದಿನ ಆದ್ಮೇಲೂ ಕೂಡ ಅದು ಮೊಳಕೆ ಬಂದಿದ್ದಾಗ ಕೊಟ್ಟರೆ ಇದಕ್ಕೆ ಉತ್ತಮವಾದಂಥ ಆಹಾರ ಆಗಿರ್ತದೆ. ಹೊರಗಡೆ ಜಾಗ ಇರಬೇಕು ಇದಕ್ಕೆ. ಹೊರಗಡೆ ಜಾಗ ಇದ್ರೆ ಇನ್ನೂ ತುಂಬಾ ಲಾಭವಾಗಿರ್ತವೆ. ಇದರಲ್ಲಿ ಅತಿ ಹೆಚ್ಚು ಲಾಭ ಪಡೆಯೋರು ನಾಟಿ ಕೋಳಿಲಿ ಅಂದ್ರೆ ಅಡಿಕೆ ತೋಟ ಇರೋರು, ತೆಂಗಿನ ತೋಟ ಇರೋರು, ಮತ್ತೆ ವೇಸ್ಟಾಗಿ ಜಾಗ ಇರೋರು ಏನ್ ಮಾಡ್ತಾರೆ, ಎಲ್ಲ ಉತ್ಬಿಟ್ಟು ಇದನ್ನ ಮುಸ್ಕಿನ ಜೋಳ ಆಗ್ಬೋದು, ಭತ್ತ, ಹೆಸರು ಕಾಳು ಎಲ್ಲ ಹಾಕ್ಬಿಟ್ಟಾಗ ಇದನ್ನ ಒಂದು ತಿಂಗಳಾದ್ಮೇಲೆ ಅಲ್ಲಿಗೆ ಕೋಳಿ ಬಿಟ್ಟಾಗ ಅದಕ್ಕೆ ಒಂದು ನಾವು ಇವತ್ತು 1 kg ಜೋಳ ಬಂದು 30 ರೂಪಾಯಿ ಇದೆ, ಅದನ್ನು ಕೂಡ ಅಲ್ಲಿ 30 ರೂಪಾಯಿ ಹಾಕಿದ್ರೆ ಅಲ್ಲಿ 300 ರೂಪಾಯಿ ಅಷ್ಟು ನಮಗೆ ಲಾಭಾಂಶ ಉಳೀತದೆ. 1 kgಲಿ 10 kg ಅಷ್ಟು ಆದಂಥ ಫಲ ನಮಗೆ ಹೊಲದಲ್ಲಿ ಸಿಗುತ್ತೆ. ಇದನ್ನ ನಮಗೆ ಜಾಗ ಇಲ್ಲ ಅಂದ್ಬಿಟ್ಟು ನಾವೇನು ಮಾಡ್ಕೊಂಡು ಹೊರಗಡೆ ಬಿಟ್ಕೊಂಡು ನಾವು ಮಾರ್ಕೆಟಲ್ಲಿ ಎಲೆಕೋಸು, ಸೊಪ್ಪು ಏನೇನು ನಮಗೆ ವೇಸ್ಟೇಜ್ ಸಿಗುತ್ತೆ ಅದನ್ನೆಲ್ಲ ತಂದು ಹಾಕಿರೋದ್ರಿಂದ ನಮಗೆ ಲಾಭಾಂಶ ಸಿಗುತ್ತಿದೆ. ನಾವು ಇನ್ನೊಬ್ಬರು ಕಂಪ್ನಿ ಫೀಡ್ ಇವತ್ತು ಬಂದು 42 ರೂಪಾಯಿ ಇದೆ. 42 ರೂಪಾಯಿ ನಾವು ಫೀಡ್ ಹಾಕ್ಬಿಟ್ಟು ನಾವು ಲಾಭಾಂಶ ತೆಗೆಯೋದು ಖಂಡಿತ ಲಾಸ್ ಆಗುತ್ತೆ. ನಾವು ನಾಟಿ ಕೋಳಿಯಲ್ಲಿ ಲಾಭಾಂಶ ತೆಗಿಬೇಕು ಅಂದರೆ ನಾವು ಹೊತ್ತಾರ ಕಡೆ ನೋಡಿ ತಿಳುವಳಿಕೆ ಗೊತ್ತಿರೋರ ಹತ್ರ ಹೋಗಿ ತಿಳುವಳಿಕೆ ತಗೊಂಡು ಇದು ಹೆಂಗೆ ಸಾಕಾಣಿಕೆ ಮಾಡಬೇಕು. ಇದಕ್ಕೂ ಕೂಡ ಸ್ನೇಹಿತರೆ, ನಾಟಿ ಕೋಳಿಗೆ ಕಾಯಿಲೆ ಬರಲ್ಲ ಅಂತ ಏನಿಲ್ಲ, ಪ್ರತಿ ಒಂದು ಕೋಳಿಗೂ ಆಗಲಿ ಕಾಯಿಲೆ ಬಂದೇ ಬರುತ್ತೆ. ಇದನ್ನ ಕಾಯಿಲೆ ಬರ್ತಲೇ ಯಾವ ಥರ ನೋಡ್ಕೋಬೇಕು ಅನ್ನೋದು ಗೊತ್ತಿರೋರ ಹತ್ರ ಹೋಗಿ ಒಂದು ಸ್ವಲ್ಪ ತಿಳ್ಕೋಬೇಕು. ಆ ಕಾಯಿಲೆ ಬಂದಾಗ ಏನು ಮಾಡಬೇಕು ಅಂತಲೂ ನಾವು ಹೇಳ್ಬೇಕು.
ಈ ಚಿಕ್ಕದಾಗಿ ಹೇಳ್ತೀರಾ, ಕಾಯಿಲೆ ಯಾವ ಥರ ಕಾಯಿಲೆ ಬರ್ದಲ್ಲೇ ಇರೋ ಥರ ಹೆಂಗ್ ನೋಡ್ಕೋಬೋದು, ಮತ್ತು ಇನ್ ಕೇಸ್ ಕಾಯಿಲೆ ಬಂದ್ರೆ ಏನ್ ಮಾಡ್ಬೋದು?
ಸರ್, ಮೊದಲನೇದಾಗಿ ಇದು ಕಾಯಿಲೆ ಯಾವ ಥರ ಬರುತ್ತೆ ಅಂತ ಹೇಳ್ತೀನಿ ನೋಡಿ. ನಾವು ನಮ್ಮ ಇರೋ ಜಾಗ ಸ್ವಚ್ಛತೆ ಇಲ್ಲ ಅಂದರೆ ಮೊದಲನೇ ಕಾಯಿಲೆ ಬರುತ್ತೆ.
ಮತ್ತೆ ನೀವು ನೋಡ್ತಾ ಇರ್ಬೋದು, ನಾವು ಇಲ್ಲಿ ಗಾಳಿ ಯಾವ ಥರ ವಾತಾವರಣ ಇದೆ ಅಂದರೆ ಇಲ್ಲಿದ ಗಾಳಿ ಆಚೆ ಹೋಗ್ಬೇಕು, ಆ ಕಡೆ ಗಾಳಿ ಈಚೆ ಬರಬೇಕು.
ಹೇಳಿ
ನಾವು ಸ್ವಚ್ಛತೆ ಕಾಪಾಡಿದಾಗ ಕೋಳಿಗೆ ಕಾಯಿಲೆ ಮೊದಲನೇದಾಗಿ ಕಾಯಿಲೆ ಕಡಿಮೆ ಬರುತ್ತೆ. ಎರಡನೇದು, ಸ್ವಚ್ಛತೆ ನೀರಿನಲ್ಲಿ ಕಾಪಾಡಿದಾಗ ಕಾಯಿಲೆ ಕಡಿಮೆ ಬರುತ್ತೆ. ನಾವು ಇಲ್ಲಿ ಜಾಗ ಸ್ವಚ್ಛತೆ ಇಲ್ಲ ಅಂದ್ರೂ ಕಾಯಿಲೆ ಬರುತ್ತೆ, ನೀರು ಸ್ವಚ್ಛತೆ ಇಲ್ಲ ಅಂದ್ರೂ ಕಾಯಿಲೆ ಬರುತ್ತೆ. ಹೆಂಗೆ ಕಾಯಿಲೆ ಬರುತ್ತೆ? ಇವಾಗ ಇದು ಮಳೆ ಹುಯ್ದಿರ್ತದೆ, ಕೆಸರು ನೀರಿರುತ್ತೆ. ಕೆಸರು ನೀರು ಕುಡಿದಾಗ ಅದಕ್ಕೆ ನೆಗಡಿ ಬರುತ್ತೆ. ನೆಗಡಿ ಅಂದರೆ ನಾವು ನಮಗೆ ಮಾತ್ರ ನೆಗಡಿ ಅಂತೀವಿ, ಕೋಳಿಗೆ CRD ಅಂತ ಒಂದು ಕಾಯಿಲೆ ಸ್ಟಾರ್ಟ್ ಆಗುತ್ತೆ. ಹೆಂಗೆ ಕಾಯಿಲೆ ಸ್ಟಾರ್ಟ್ ಆಗುತ್ತೆ ಅಂದರೆ ಅದರಲ್ಲಿ ನಮಗೆ ಕಣ್ಣು ಮುಚ್ಕೊಬಿಡುತ್ತೆ ಕೋಳಿ. ಮತ್ತು ಅಲ್ಲೇ ಕೋಳಿ ಕುಂತಿರ್ತವೆ, ಕುಂತ್ಕೊಬಿಟ್ಟಾಗ ತಲೆ ಸುತ್ತೋದು, ಅದು ನಾವು ಹೆಂಗೆ ತಲೆ ಸುತ್ತ ಬರುತ್ತೋ ಕೋಳಿಗೂ ಅದೇ ಥರ ತಲೆ ಸುತ್ತ ಬರುತ್ತೆ. ಅದೇ ಥರ ತಲೆ ಸುತ್ತ ಬಂದು ಬಿದೋಗುತ್ತೆ ಇವಾಗ. ಅದಕ್ಕೇನು ಮಾಡ್ಕೋಬೇಕು ಅಂದರೆ ನಾವು ಪ್ರತಿನಿತ್ಯನೂ ಕೂಡ ನಾವು ಹೆಂಗೆ ಸ್ವಚ್ಛತೆನ ಕಾಪಾಡ್ಕೋತೀವಿ ನಮ್ಮ ಆರೋಗ್ಯದ ಬಗ್ಗೆ, ಅದೇ ಥರ ಕೋಳಿನೂ ಕೂಡ ಒಂದು ಆರೋಗ್ಯವಾಗಿ ನೋಡ್ಕೊಂಡಾಗ ಅದಕ್ಕೂ ಕಾಯಿಲೆ ಬರಲ್ಲ.
ಅಂದ್ರೆ ಸರ್, ನೀವು ಹೇಳೋದು ಕಾಯಿಲೆ ಬರೋಕ್ಕೆ ಮೇಯ್ನ್ ಕಾರಣ ಗಲೀಜ್ ನೀಟಾಗಿ ಇಲ್ದಲ್ಲೇ ಇರೋದು.
ಸ್ವಚ್ಛತೆ ಇಲ್ಲ ಅಂದಿದ್ದ ಕಡೆ ಖಂಡಿತವಾಗ್ಲೂ ಕಾಯಿಲೆ ಬರುತ್ತೆ. ನಾವು ಸ್ವಚ್ಛತೆ ಕಾಪಾಡಿದಾಗ ದಿನನಿತ್ಯ ಇದು ಒಂದು ದಿನಕ್ಕೆ 4 ಬಾರಿ ನೀರನ್ನು ಕ್ಲೀನ್ ಮಾಡ್ತಾ ಇರಬೇಕು.
4 ಸತಿ.
4 ಸತಿ ಕ್ಲೀನ್ ಮಾಡಬೇಕು. ಮತ್ತು ನಾವು ನೀರಿಡೋದನ್ನ ಕ್ಲೀನಾಗಿ ತೊಳೆದು ನೀರು ಇಡಬೇಕು. ಮತ್ತು ಮಳೆ ಬಂದಾಗ ಏನು ಮಾಡಬೇಕು, ಮಳೆ ನೀರನ್ನ ಆಚೆ ಚೆಲ್ಲಬೇಕು. ಮತ್ತು ತುಂಬ ಇವಾಗ ಬಿಸಿಲು ಟೈಮಲ್ಲಿ ಇಕ್ಬಿಡ್ತಾರೆ, ಸಂಜೆ ತನಕ ಅಲ್ಲಿ ಬಿಟ್ಬಿಡ್ತಾರೆ. ಆ ಬಿಸಿಲಲ್ಲಿ ಕುದಿ ಕಾಯ್ದೆ ಕಾಯ್ದೆ ನೀರೇನಾಗುತ್ತೆ, ಅದಕ್ಕೆ ಆ ನೀರು ಕುಡ್ದಾಗ್ಲೂ ಕಾಯಿಲೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಬೇಸಿಗೆ ಟೈಮಲ್ಲಿ ಈ ನಾಟಿ ಕೋಳಿಗೆ ತುಂಬ ಕಾಯಿಲೆ ಬರುತ್ತೆ.
ಹೌದು.
ಯಾಕೆ ತುಂಬ ಬಿಸಿಲು ಬೀಳ್ತಾ ಇರ್ತದೆ, ಅಲ್ಲಿ ಆ ನೀರು ಚೇಂಜ್ ಮಾಡಿರಲ್ಲ, ಗಲೀಜು ಇರ್ತದೆ. ಗಲೀಜು ನೀರು ಕುಡ್ದಾಗ ಅದಕ್ಕೂ ಕಾಯಿಲೆ ಬರುತ್ತೆ. ಎರಡನೇದಾಗಿ ನಾವು ಇವತ್ತು ಏನು ಮಾಡಬೇಕು ಅಂದರೆ, ಕೋಳಿನ ಪ್ರತಿನಿತ್ಯ ಒಂದೊಂದು ಕೋಳಿನ ಅಬ್ಸರ್ವ್ ಮಾಡಬೇಕು. ನಾವು ಕೋಳಿ ಸುಮ್ಮನೆ ಯಾರೋ ಹೇಳಿದ್ರು ಲಾಭ ತಗೋತಿದ್ದೀವಿ, ಯೂಟ್ಯೂಬಲ್ಲಿ ನೋಡಿರ್ತೀವಿ ಅವನು ಇಷ್ಟು ಲಾಭ ತಗೊಂಡನಲ್ಲ, ಅವನು ಅಷ್ಟು ಶ್ರಮ ಬಿದ್ದಿರ್ತಾನೆ. ನಾವೇನೋ ಕರ್ತವ್ಯ ಮಾಡಬೇಕು, ಅದರಿಂದ ತುಂಬ ಶ್ರಮ ಇರಬೇಕು. ಶ್ರಮ ಪಟ್ಟಾಗಲೇ ನಮಗೆ ಲಾಭಾಂಶ ಸಿಗೋದು. ಪ್ರತಿನಿತ್ಯ ಲೇಬರನ್ನು ಮಡಗಿರಿ, ನೀವು ಓನರ್ ಆದವರು ಪ್ರತಿನಿತ್ಯ ಅಲ್ಲಿ ಹೋಗಿ ನೋಡ್ತಾ ಇರಬೇಕು, ಇವತ್ತು ಏನಾಗಿದೆ, ಕೋಳಿ ಚೆನ್ನಾಗಿ ಆರೋಗ್ಯವಾಗಿದೆಯಾ. ಒಂದು ಯಾವ್ದಾನ ಒಂದು ಕೋಳಿ ಏನಾನ ಅಲ್ಲಿ ಏನಾನ ಹುಷಾರಿಲ್ದಂಗೆ ಇದ್ದಾಗ ನಾವು ಅದಕ್ಕೆ ಏನು ಮಾಡಬೇಕು, ಆ ಕೋಳಿನ ಸಪ್ರೇಟ್ ಮಾಡಬೇಕು. ಅದಕ್ಕೆ ಆದಂಥ ಬೇರೆ ಜಾಗ ಇರಬೇಕು. ಸಪ್ರೇಟ್ ಮಾಡಿ ಅದಕ್ಕೆ ಆದಂಥ ನಾವೇನೋ ಅದಕ್ಕೊಂದು ಸ್ವಲ್ಪ ನಾವು ಇವತ್ತು ಶುಂಠಿ ಆಗ್ಬೋದು, ನೀಲಗಿರಿ ಸೊಪ್ಪು ಸಿಗುತ್ತೆ, ನಮ್ಮ ಹಳ್ಳಿ ಕಡೆ ಸಿಗುತ್ತೆ ನೀಲಗಿರಿ. ಆ ಸೊಪ್ಪನ್ನ ಚೆನ್ನಾಗಿ ಕುದಿಸ್ಬಿಟ್ಟು, ಶುಂಠಿನ ಚೆನ್ನಾಗಿ ಕುದಿಸ್ಬಿಟ್ಟು ಆ ನೀರನ್ನ ಕುಡಿಸಿದಾಗ ಯಾವ ಕಾಯಿಲೆ ಇದ್ರೂ ಕೂಡ ಅದಕ್ಕೆ ವಾಸಿ ಆಗುತ್ತೆ.
ಒಂದು ಕೋಳಿ ನೀವು ತಂದು ಇಲ್ಲಿ ಬಿಟ್ಕೊಂಡು ಮಾರೋವರೆಗೂ ಎಷ್ಟು ಖರ್ಚಾಗುತ್ತೆ?
ಸರ್, ಇವತ್ತು ಒಂದು ನಾಟಿ ಕೋಳಿ ನಾವು ಸಾಕ್ತೀವಿ ಅಂದರೆ ಒಂದು ಕೋಳಿಗೆ 1 kg 200 gram ಇದೆ ನಮ್ಮದು ಹೆಣ್ಕೋಳಿ. ಹುಂಜ ಬಂದು 1700, 1800 ಇದೆ. ನಮಗೆ ಇದು ಖರ್ಚು ಬಂದು ಸರ್ ಒಂದು 200ರಿಂದ 220 ರೂಪಾಯಿ ಒಳಗಡೆ ಬರುತ್ತೆ ಹಾಂ
ಮಾರೋವರೆಗೂ, ಸ್ಟಾರ್ಟಿಂಗ್ ತಂದಿರೋದ್ರಿಂದ ಮಾರೋವರೆಗೂ.
ಹಾಂ
ನೀವು ಎಷ್ಟಕ್ಕೆ ಸದ್ಯಕ್ಕೆ ಇವಾಗ ಎಷ್ಟು ಕೊಡ್ತಾ ಇದ್ದೀರಾ ಸರ್? ಎಷ್ಟಕ್ಕೆ ಹೋಗುತ್ತೆ ಮಾರ್ಕೆಟ್, ಎಷ್ಟಕ್ಕಿದೆ?
ಸರ್, ಇದರಲ್ಲಿ ಸ್ವಂತ ಮಾರ್ಕೆಟಿಂಗ್ ಇರಬೇಕು, ಮತ್ತು ನಾವು ಗ್ರಾಹಕರಿಗೆ ಒಳ್ಳೆ ಉತ್ತಮವಾದಂಥ ಕೋಳಿ ಕೊಟ್ಟರೆ ಸರ್ ಇಲ್ಲಿ 400 ರೂಪಾಯಿ kg ನಡೀತಾ ಇದೆ
ಓಕೆ, ಪ್ಯೂರ್ ನಾಟಿ.
ಪ್ಯೂರ್ ನಾಟಿ.
ನಿಮ್ಗೆ ಇವಾಗ ಪ್ರಾಫಿಟ್ ಬರ್ತಾ ಇದೆಯಾ ನಿಮಗೆ?
ಸರ್ ಖಂಡಿತ ಲಾಭಾಂಶ ಬರ್ತಾ ಇರುತ್ತಲ್ವ ಸರ್, 5 ವರ್ಷದಿಂದ ನಾವು ಮಾಡ್ತಾ ಇದ್ದೀವಿ.
ಒಂದು 500 ಕೋಳಿ ಸಾಕಿದ್ರೆ ಎಷ್ಟು ಲಾಭ ಬರ್ಬೋದು ಸರ್?
ನಾನು ತಗೋತಾ ಇದ್ದೀನಿ 500 ಕೋಳಿ ಸಾಕಿದ್ರೆ ಒಂದು 80,000 ರೂಪಾಯಿ ಲಾಭ ಬರ್ತಾ ಇದೆ,
ನಿಮ್ಮ ಖರ್ಚೆಲ್ಲ ಕಳೆದು.
ಖರ್ಚೆಲ್ಲ ಕಳೆದು.
ಓಕೆ,
ನಾಟಿ ಕೋಳಿಲಿ ಇವತ್ತು ಲಾಭಾಂಶ ತಗೊಂಡಿರೋರು ಕಡಿಮೆ ಇದ್ದಾರೆ. ನಮ್ಮ ಹತ್ರ ಬಂದು ರೈತರು ಕೇಳ್ತಾ ಇರ್ತಾರೆ, ಇದ್ರಲ್ಲಿ ನಾಟಿ ಕೋಳಿ ಲಾಭ ಇದೆಯಾ ಹಿಂಗೆ ಅಂತ. ಇದರಲ್ಲಿ ನಾಟಿ ಕೋಳಿಲಿ ಲಾಭ ಇದೆ, ಹೆಂಗಿದೆ, ನಾವೇ ಓನಾಗಿ ಮಾಡಬೇಕು, ಮತ್ತು ನಮ್ಮದೇ ಆದಂಥ ಶೆಡ್ ಇರಬೇಕು, ನಮ್ಮದೇ ಆದಂಥ ಜಾಗ ಇರಬೇಕು. ಇದನ್ನು ಬಾಡಿಗೆಗೆ ತಗೊಂಡು ಮಾಡ್ತೀನಿ ಅಂದರೆ ತುಂಬ ಜನ ಲಾಸ್ ಆಗಿದ್ದಾರೆ.
ಹೌದು, ನಾಟಿ ಕೋಳಿ ಮಾಡ್ತೀವಿ ಅಂತ ಪ್ರಾಫಿಟಲ್ಲಿ ಮಾಡ್ತೀವಿ ಅಂತ ಹೋಗಿ ಲಾಸ್ ಮಾಡ್ಕೊಂಡಿರೋ ತುಂಬಾ ಜನ ಇದ್ದಾರೆ.
ಹೌದು ಸರ್, ನನಗೆ ನಾವು ಒಂದು 5 ವರ್ಷದಿಂದನೂ ನಮ್ಮ ಹತ್ರ ಬಂದ ರೈತರು ಕೂಡ ಇದೇ ಕೇಳ್ತಾರೆ, ಇಲ್ಲ ಸರ್ ನಾವು ಲಾಸ್ ಆಗಿದೆ ಲಾಸ್ ಆಗಿದೆ ಅಂತ ಹೇಳ್ತಾರೆ. ಲಾಸ್ ಹೆಂಗಾಗಿದ್ದಾರೆ? ಇವಾಗ ಸ್ವಂತ ಜಾಗ ಇರಲ್ಲ, ಅವ್ರು ಬಾಡಿಗೆ ತಗೊಂಡಿರ್ತಾರೆ, ಮತ್ತೆ ರೆಂಟ್ ಕಟ್ಟಬೇಕು, ಮತ್ತೆ ಅವ್ರು ಇರಲ್ಲ, ಲೇಬರ್ನ ಬಿಟ್ಟು ಹೋಗಿರ್ತಾರೆ. ಅವ್ರು 3 ತಿಂಗ್ಳಿಗೋ 4 ತಿಂಗ್ಳಿಗೋ ಹೋದಾಗ ಆಗಲ್ಲ. ಲೇಬರು ನಮ್ಮ ಕೈಲಿ ಮಾಡೋಕ್ಕಾಗಲಿಲ್ಲ ಅಂದ್ರೆ ನಾವು ಪ್ರತಿನಿತ್ಯ ಅಲ್ಲಿ ಇರಬೇಕು. ಅದಕ್ಕೆ ಯಾವ ಥರದ್ದು ನಾವು ಬೆಳಗ್ಗೆ ಎದ್ದರೆ ನಾವು ಯಾವ ಥರ ನಾವು ಟೈಮಿಂಗ್ ಸೆಟ್ ಮಾಡಿಕೊಂಡು ತಿಂಡಿ ಊಟ ನಾಷ್ಟ ಅಂತ ಹೆಂಗಿರುತ್ತೋ ಅದಕ್ಕೂ ಕೂಡ ಬೆಳಗ್ಗೆ ಎದ್ದೆಟ್ಗೆ ನೀರು ಕೊಡಬೇಕು, ಸ್ವಚ್ಛತೆ ಆಗಿರೋಂಥ ನೀರು ಕೊಡಬೇಕು. ಆ ಟೈಮ್ಗೆ ನಾವು ಏನು ಮಾಡಬೇಕು, ಅದಕ್ಕೆ ಆದಂಥ ಭತ್ತ ಆಗ್ಬೋದು, ರಾಗಿ ಆಗ್ಬೋದು. ಇದು 6 ತಿಂಗಳಾಗಿದೆ ಸರ್ ಈ ಕೋಳಿ ನಾವು ಸಾಕಾಣಿಕೆ ಮಾಡಿ.
ಎಷ್ಟು ಕೆಜಿ 6 ತಿಂಗಳಿಗೆ ಎಷ್ಟು ಕೆಜಿ ಬರುತ್ತೆ ಸರ್?
ಸರ್ 6 ತಿಂಗಳಿಗೆ ನಮಗೆ ಹೆಣ್ಣು ಕೋಳಿ ಬಂದು 1 kg 200 ಗ್ರಾಮಿಂದ 300 ಗ್ರಾಮ್ ಬರುತ್ತೆ. ಅದು ನಾವು ಈ ಥರ ಸಾಕಾಣಿಕೆ ಮಾಡಿದ್ರೆ ಆರ್ಗಾನಿಕ್, ನಮ್ದೆಲ್ಲ ಆರ್ಗಾನಿಕ್ಕಾಗಿ ಹೊರಗಡೆ ಬಿಟ್ಟು ಮೇಯಿಸಿದ್ರೆ 6 ತಿಂಗಳು. ಹುಂಜ ಬಂದು ಸರ್ 1.5ರಿಂದ 1,800 ಬರುತ್ತೆ 6 ತಿಂಗಳಿಗೆ. ಇದು ಆಲ್ರೆಡಿ ಎಲ್ಲ ಸರ್ ಇದು ಮೊಟ್ಟೆ ಇಡ್ತಾ ಇದೆ ಕೋಳಿ, ಮೊಟ್ಟೆ ಇಡ್ತಾ ಇದೆ.
ಮೊಟ್ಟೆ ಇಡ್ತಾ ಇದೆ,
ಒಂದೊಂದು ಇವಾಗ ಸ್ಟಾರ್ಟ್ ಆಗಿದೆ. 7 ತಿಂಗಳು ಕಂಪ್ಲೀಟ್ ಆದಕ್ಕೆ ಫುಲ್ಲು ಎಲ್ಲ ಕೋಳಿನೂ ಮೊಟ್ಟೆ ಇಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ನಾವು ನೋಡಿರ್ಬೋದು ಸರ್, ಬೈಲರ್ ಕೋಳಿ 45 ದಿನಕ್ಕೆ ತೂಕ ಬರುತ್ತೆ, 2 kg ತನಕನೂ ಬರುತ್ತೆ, 2.5 kg result ತೆಗ್ದಿರೋ ರೈತರು ಇದ್ದಾರೆ. ಇದು ನಾವು ನಮಗೆ 6 ತಿಂಗಳು ಕಾಯಬೇಕು ಬೆಳೆಗೆ ನಾಟಿ ಕೋಳಿಗೆ. ಇದನ್ನು ಕಡಿಮೆ ಸಾಕಾಣಿಕೆ ಮಾಡ್ತಿದ್ದಾರೆ ನಮ್ಮ ರೈತರು, ಏಕೆ ಬೆಳೆ ಕಡಿಮೆ ಬರ್ತಾ ಇದೆ. ಆದರೂ ನಾವು ಏನು ಹೇಳಕ್ಕೊಂದು ಇಷ್ಟಪಡ್ತೀನಿ ಅಂದರೆ, ಕೋಳಿ ಸಾಕಾಣಿಕೆ ಮಾಡೋರು ಇದನ್ನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತೀನಿ ಅಂದರು ಇವಾಗ ಒಂದು 500-1000 ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಗೊತ್ತಿರೋರ್ ತಗೋಗಿ ಒಂದು ಸ್ವಲ್ಪ ತಿಳ್ಕೊಂಡು ಯಾವ ಥರ ಕೋಳಿ ಸಾಕಾಣಿಕೆ ಮಾಡಬೇಕು. ಇದು ಮೊಟ್ಟೆಗೆ ಸಾಕೋರು ಮೊಟ್ಟೆ ಆದಂಥ ಕೋಳಿ ಇದೆ, ಕಾವೇರಿ ಇದೆ, BB 380 ಇದೆ. ಇದರಲ್ಲಿ ನಾಟಿ ಕೋಳಿ 38 ತಳಿ ಇದೆ. ಗೊತ್ತಿರೋರು ತಿಳ್ಕೊಂಡು ಮಾಡಿ. ಮಾಂಸಕ್ಕೆ ಆದಂಥ ಬೆಳಿತೀನಿ ಅಂದರೆ ಮಾಂಸಕ್ಕೆ ಆದಂಥ ಕೋಳಿನೇ ಬೇರೆ ಇದೆ. ಇವಾಗ ಇದು ನಾಟಿ ಕೋಳಿಲೇ ನಾವು ಪ್ಯೂರ್ ನಾಟಿ ಕೋಳಿ ಅಂದರೆ ಹಿಂಗೆ ಹಳ್ಳಿ ಕಡೆ ಹುಡುಕ್ ತರಬೇಕು. ಸಣ್ಣ ಸಣ್ಣದಾಗಿ ಮರಿ ಮಾಡಿರ್ತಾರೆ ಮನೆಯಲ್ಲಿ, ಒಂದೊಂದು ತಿಂಗಳು ಬಿಟ್ಕೊಂಡು ಹೋಗಿ ತಂದು ನಾವು ಸಾಕಾಣಿಕೆ ಮಾಡ್ಕೋಬೇಕು. ಇಲ್ಲ ನಮಗೆ ಏನಿಲ್ಲ ಮಾಡ್ತೀವಿ ಅಂದರೆ ಇವಾಗ ಮೈಸೂರು ನಾಟಿ ಅಂತಲೂ ಒಂದು ತಳಿ ಸಿಗುತ್ತೆ, ಅದಾದರೂ ಮಾಡ್ಬೋದು. ಅದು ಮೈಸೂರು ನಾಟಿ ಬಂದು ಅವರು ಹಳ್ಳಿ ಕಡೆ ಎಲ್ಲ ಹುಡುಕಿ ತಗೊಂಡು ಮರಿ ಮಾಡಿಸಿ ಅದು ಕೊಡ್ತಾ ಇರೋದ್ರಿಂದ ಇವಾಗ ನಾಟಿ ಕೋಳಿಲಿ ಚೆನ್ನಾಗಿ ಬರ್ತಾ ಇದೆ. ನಾವು ಕೇಳಿರಂಗೆ ಮೈಸೂರು ನಾಟಿ. ಎರಡನೇದೇ ಮಾಂಸಕ್ಕೋಸ್ಕರ ನೋಡ್ತಾ ಇದ್ದೀವಿ ಅಂದರೆ ತುಂಬ ಬ್ರೀಡ್ಸ್ ಇದೆ, ನೋಡ್ಕೊಂಡು ತಿಳ್ಕೊಂಡು ಮಾಡ್ಕೊಳ್ಳಿ.
ಸರ್, ಈಗ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಅವ್ರಿಗೇನೋ ಅದ್ರ ಬಗ್ಗೆ ಗೊತ್ತಿಲ್ದಲೆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಎಷ್ಟು ಕೋಳಿಗಳಿಂದ ಸ್ಟಾರ್ಟ್ ಮಾಡ್ಬೋದು ಅವರು?
ಸರ್, ಹೊಸ್ದಾಗಿ ಸ್ಟಾರ್ಟ್ ಮಾಡ್ತೀನಿ ಅಂದರೆ ಒಂದು 500ರಿಂದ 1000 ಮರಿಲ್ ಪ್ರಮಾಣದಲ್ಲಿ ಸ್ಟಾರ್ಟಿಂಗಲ್ಲಿ 500ರಿಂದ 1000 ಪ್ರಮಾಣದಲ್ಲಿ ಸಾಕಾಣಿಕೆ ಮಾಡಬೇಕು.
ಸ್ಟಾರ್ಟಿಂಗಲ್ಲೇನೆ ಎಷ್ಟು ಜಾಗ ಇರ್ಬೇಕು ಸರ್ ಅದಕ್ಕೆ?
ಸರ್, 1000 ಸಾಕ್ತೀನಿ ಅಂದರೆ 1200 ಸ್ಕ್ವೇರ್ ಫೀಟ್ ಇರಬೇಕು.
500 ಒಂದಕ್ಕೆ 1 ಸ್ಕ್ವೇರ್ ಫೀಟು ಲೆಕ್ಕ.
ಹಾಂ, ಒಂದಕ್ಕೆ 1.2 ಕೊಡ್ತೀವಿ ಸರ್. 1000ಕ್ಕೆ 1200. 1000 ತಗೊಂಡ್ರೆ 1000ನೂ ಉಳಿಯಲ್ಲ. ಅದರಲ್ಲಿ ಕರೆಂಟ್ ಇಲ್ದಂಗೆ ನೋಡ್ಕೋಬೇಕು. ಕರೆಂಟ್ ಹೋಗ್ಬಿಟ್ರೆ ಮರಿ ಸತ್ತೋಗುತ್ತೆ, ಶಾಖ ಕೊಡಬೇಕು. ಇವೆಲ್ಲ ತುಂಬ ಏನಂದರೆ ಸರ್, ಇದು 15 ದಿನ ನಾವು ಕೋಳಿನ ಸಾಕಾಣಿಕೆ ಮಾಡಿಬಿಟ್ರೆ ಇನ್ನು ಮಿಕ್ಕಿದ ದಿನ ಕೋಳಿ ನಮ್ಮನ್ನೇ ಸಾಕಾಣಿಕೆ ಮಾಡುತ್ತೀವಿ
ಹೆಂಗೆ ಅದೇ ಥರ?
ಸರ್. 15 ದಿನ ನಮಗೆ ಇದನ್ನ ಒಂದು ಸ್ವಲ್ಪ ನಿದ್ದೆಗೆಟ್ಟಿ ಸಾಕಾಣಿಕೆ ಮಾಡಬೇಕು. ನೈಟ್ ಹೊತ್ತು ಒಂದ್ರ ಮೇಲೆ ಒಂದು ಮರಿ ಕುಂತ್ಕೊಂಡಾಗ ಮರಿ ಸಾಯ ಇದಿರುತ್ತೆ. 20 ದಿನ ಮಾತ್ರ ಒಳಗಡೆ ಮೇಯಿಸ್ಬೇಕು. ಇನ್ನು 20 ದಿನ ಆದ್ಮೇಲೆ ಕೆಲ ದಿನನಿತ್ಯ ಬೆಳಿಗ್ಗೆ ಒಂದು 6 ಗಂಟೆ ಕೋಳಿ ಬಿಟ್ಟರೆ ಆಚೆ, ಸಂಜೆ 6 ಗಂಟೆ ತನಕ ಆಚೆ ಇದ್ದಾಗ ಕೋಳಿ ಕಾಯಿಲೆ ಬರಲ್ಲ, ಮತ್ತು ಹೆಲ್ತಿಯಾಗಿರ್ತವೆ, ಮತ್ತು ಲಾಭಾಂಶ ಜಾಸ್ತಿ ಬರುತ್ತೆ ಸರ್. ನಾವು ಕಂಪ್ನಿ ಫೀಡ್ ಹಾಕೋದ್ರಿಂದ ಲಾಭಾಂಶ ಕಡಿಮೆ ಬರುತ್ತೆ.
ಅಂದ್ರೆ 15 ದಿವಸ ನಾವು ಅದನ್ನ ಕಣ್ಣ ಕಣ್ಣಿಟ್ಟು ನೋಡ್ಕೊಂಡ್ರೆ ಮಿಕ್ಕಿದ ಏನು ನಮಗೆ ರಿಸ್ಕ್ ಇರಲ್ಲ.
ಏನಿರಲ್ಲ ಸರ್. 15 ದಿನ ನಮಗೆ ಒಂದ್ರ ಮೇಲೆ ಒಂದು ಮರಿ ಕುಂತ್ಕೊಂಡು ಸತ್ತೋಗುತ್ತೆ. 15 ದಿನ ಓಡಾಡ್ಸ್ತಾ ಇರಬೇಕು, 2 ಅವರ್ಗೆ ಒಂದ್ಸತಿ ಎದ್ದು ಓಡಾಡ್ಸ್ತಾ ಇರಬೇಕು. ಮತ್ತು ನಾವು ಇಡ್ಲಿಲಿ ಕೆಂಡ ಕೊಡಬೇಕು. ಮತ್ತು ಬೆಂಕಿಲಿ ಡ್ರಮ್ ಹಾಕ್ಕೊಂಡು ಸೌದೆ ಒಲೆಯಲ್ಲಿ ಬೆಂಕಿ ಡ್ರಮ್ ಹಾಕ್ಕೊಂಡು ಇದು ಕೊಟ್ಟಾಗ, ಕಾವು ಕೊಟ್ಟಾಗ ಮರಿ ತುಂಬ ಚೆನ್ನಾಗಿರುತ್ತೆ ಸರ್. ಇದು 35 ಡಿಗ್ರಿಲೇ ನಾವು ಕಾವಿನ ಪ್ರಮಾಣವನ್ನು ನಾವು ಟೆಂಪ್ರೇಚರ್ ಮೇಂಟೈನ್ ಮಾಡಬೇಕು. 35 ಡಿಗ್ರಿಗಿಂತ ಕಡಿಮೆ ಪ್ರಮಾಣದಲ್ಲಿ ಮಾಡಿದಾಗ ಕೋಳಿ ಮರಿ ಸಾಯೋ ಪೊಸಿಷನಲ್ಲಿ ಇರ್ತದೆ ಸರ್. ಇವಾಗ ಕೋಳಿ ಸಾಕಾಣಿಕೆ ಮಾಡ್ತೀನಿ, ಹೊಸ್ದಾಗಿ ಪ್ರಾರಂಭ ಮಾಡ್ತೀನಿ ಅನ್ನೋರು ಒಂದು 500ರಿಂದ 1000 ಪ್ರಮಾಣದಲ್ಲಿ ಮಾಡ್ಕೋಬೇಕು. 1000 ಪ್ರಮಾಣದಲ್ಲಿ ಮಾಡಬೇಕು ಅಂದರೆ ಸರ್ ಸ್ವಂತ ಜಾಗ ಇರಬೇಕು, ಹೊರ್ಗಡೆ ಬಿಟ್ಟು ಮೇಯ್ಸಂಗಿರ್ಬೇಕು. ಇದಕ್ಕೆ ಸರ್ ನಾಟಿ ಕೋಳಿ ಸಾಕಾಣಿಕೆ ಮಾಡಬೇಕು ಅಂದರೆ ಉತ್ತಮವಾಗಿರೋದು ಜಾಗ ಅಂದರೆ ಅಡಿಕೆ ತೋಟ, ತೆಂಗಿನ ತೋಟ ಇರೋರಿಗೆ ತುಂಬ ಲಾಭಾಂಶವಾದಂಥ ನಾಟಿ ಕೋಳಿ ಸಾಕಾಣಿಕೆ ಮಾಡ್ಬೋದು. ಈ ಎರಡು ಲಾಭಾಂಶ ಬರುತ್ತೆ. ಒಂದು ಅಡಿಕೆ ಗಿಡಕ್ಕೆ ತೋಟದ ಗೊಬ್ಬರನೂ ಆಗುತ್ತೆ, ಒಂದು ನಾಟಿ ಕೋಳಿಲಿ ಲಾಭನೂ ಬರುತ್ತೆ.
ಹೊರಗಡೆ ಅವರು ಜೋಳ ಹಾಕ್ಕೊಂಡು ಬೆಳ್ಕೊಂಡು ಎಲ್ಲ ಮಾಡಿದಾಗ ಲಾಭಾಂಶ ಬರುತ್ತೆ. ಇದು
ಫೀಡ್ಸ್ ಖರ್ಚಾಗೋ ದುಡ್ಡನ್ನ ಹೆಂಗೆ ಕಡಿಮೆ ಮಾಡ್ಬೋದು ರೈತರು?
ಸರ್, ಫೀಡ್ ಕಾಸ್ಟು ಹೆಂಗೆ ಕಡಿಮೆ ಮಾಡ್ಬೋದು ಅಂದರೆ, ಜೋಳ 30 ರೂಪಾಯಿಗೆ ಸಿಗುತ್ತೆ. ಆ ಜೋಳನ 3 ದಿನ ಮೊಳಕೆ ಕಟ್ಬಿಟ್ಟು ಹಾಕೊಂಡಾಗೂ ಲಾಭಾಂಶ ಬರುತ್ತೆ. ಅದಕ್ಕಿಂತ ಹೆಚ್ಚಾಗಿ ಅಡಿಕೆ ತೋಟ ಇರೋರು ಮತ್ತು ಖಾಲಿ ಜಾಗ ಇರೋರು ಸರ್, ಖಾಲಿ ಜಾಗ ಇರೋರು ಉಳುಮೆ ಮಾಡಿಬಿಟ್ಟು 10 kg ಜೋಳ ಎಸ್ತರೆ ಸರ್, ನಮಗೆ ಅಲ್ಲಿ 10 kg ಜೋಳಕ್ಕೆ ಸರ್ ನಮಗೆ 100 kg ಅಷ್ಟು ಆದಂಥ ಫಲಿತಾಂಶ ಕೊಟ್ಟಿರ್ತದೆ ಭೂಮಿ. ಅಲ್ಲಿ ನಾವು ಕೋಳಿ ಸಾಕಾಣಿಕೆ ಮಾಡಿದಾಗ ನಮಗೆ ಲಾಭಾಂಶ ಜಾಸ್ತಿ ಬರುತ್ತೆ ಸರ್. ಜೋಳ ಆಗ್ಬೋದು, ಭತ್ತ ಆಗ್ಬೋದು, ಹುರುಳಿಕಾಳು ಆಗ್ಬೋದು, ಸೊಪ್ಪು ಏನಾದರೂ ಎಲೆಕೋಸು ಹಾಕೊಂಡ್ರು ಅಷ್ಟೇ ಸರ್. ಎಲೆಕೋಸು ಹಾಕೊಂಡ್ರೆ ಅದರಲ್ಲೂ ಒಂದು ಗಿಡ ಬಂದು 1 ರೂಪಾಯಿ 2 ರೂಪಾಯಿ ಬೀಳುತ್ತೆ. ನಮಗೆ ಹೆಚ್ಚಿಗೆ 3ರಿಂದ 4 kg ತೂಕ ಬರುತ್ತೆ. ಅದರಲ್ಲಿ ನಮಗೆ 3ರಿಂದ 4 kg ತೂಕ ಬಂದಾಗ ನಮಗೆ ಒಂದು ಅರ್ಧ ಎಕರೆಗೆ ಹಾಕೊಂಡ್ರೆ ಸರ್ ನಮಗೆ ಎಷ್ಟೋ ಲಾಭಾಂಶ ನಮಗೆ ಕಾಣ್ತೀವಿ ಸರ್. ಇದರಲ್ಲಿ ನಾವು ಆರ್ಗಾನಿಕ್ ಆಗಿ ಬೆಳೆದಾಗ, ದಿನ ಪ್ರತಿನಿತ್ಯ ಆಚೆ ಬಿಟ್ಟು ಬೆಳೆದಾಗ ಸರ್ ನಮಗೆ ಲಾಭಾಂಶ ಕಾಣ್ತೀವಿ. ನಾವು ಇಲ್ಲಿ ಕೋಳಿ ಬೇಕಾದರೂ ಮಾರಾಟ ಮಾಡ್ತಾ ಇದ್ದೀವಿ. kadaknath ಕೋಳಿನೂ ಸಿಗುತ್ತೆ. ಒಂದು ಮೊಟ್ಟೆ ಬಂದು ನಾವು 30 ರೂಪಾಯಿನಂಗೆ ಮಾರಾಟ ಮಾಡ್ತಾ ಇದ್ದೀವಿ.